ಮುಂಡಪ್ಪಳ್ಳದಲ್ಲಿ ಒಂದು ಐತಿಹಾಸಿಕ ಸುದಿನ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷ ಸಾವಿರದ ಒಂಬೈನೂರ ನಲವತ್ತೇಳರ ಕ್ರೋಧಿನಾಮ ಸಂವತ್ಸರದ ದಕ್ಷಿಣಾಯನ ಹೇಮಂತ ಋತು ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ದಶಮಿ, ಅಂದರೆ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಬೆಂಗಳೂರಿನ ಶ್ರೀ ರಾಮಾನುಜ ಮಠದ ಶ್ರೀ ಮೋಹನಕೃಷ್ಣ ಆಚಾರ್ಯ ಮತ್ತು ಸಹ ಆಚಾರ್ಯರ ನೇತೃತ್ವದಲ್ಲಿ ಪಂಚರಾತ್ರ ಆಗಮ ರೀತಿಯಲ್ಲಿ ಶ್ರೀದೇವಿ ಭೂದೇವಿ ಸಹಿತ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯುವ ಈ ಪುಣ್ಯ ವೇದಿಕೆಯಲ್ಲಿ ನಮ್ಮ ನಾಡಿನ ಗಡಿನಾಡಿನ ಅಭಿಮಾನದ ಕೀರ್ತಿಶಿಖರ ಡಾಕ್ಟರ್ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನ ಇವರಿಗೆ ಸನ್ಮಾನ ಸಂಭ್ರಮ ನಡೆಯುತ್ತಾ ಇದೆ. ಅದು ಶ್ರೀ ರಾಜರಾಜೇಶ್ವರಿ ಸನ್ನಿಧಿಯ ಮುಂಡಪ್ಪಳ್ಳದ ರಾಜರಾಜೇಶ್ವರಿ ಸನ್ನಿಧಿಯ ಮುಂಭಾಗದ ಈ ಶ್ರೀನಿವಾಸ ಕಲ್ಯಾಣೋತ್ಸವದ ವೇದಿಕೆಯಲ್ಲಿ ಶ್ರೀ ಕ್ಷೇತ್ರದ ಸಮಸ್ತ ಆಡಳಿತ ಮಂಡಳಿ ಮತ್ತು ನಾಗರಿಕರ ವತಿಯಿಂದ ನಡೆಯುತ್ತಿರುವಂತಹ ಈ ಸನ್ಮಾನ ಸಂಭ್ರಮ ಈ ನಾಡಿನ ಪಾಲಿಗೆ ಸುಂದರ ಸುಮುಹೂರ್ತ. ಒಬ್ಬ ಮನುಷ್ಯ ಬದುಕಿನಲ್ಲಿ ಸಾಧನೆ ಮಾಡಿ ಆರ್ಥಿಕವಾಗಿ ಸಂಗ್ರಹಿಸಿ ನೂರಾರು ದೇವಾಲಯಗಳ, ನೂರಾರು ದೇವಸ್ಥಾನಗಳ, ನೂರಾರು ಮನುಷ್ಯರ ಬದುಕಿಗೆ ಬೆಳಗಾಗುವುದೆಂದರೆ ಆತನೇ ನಿಜ ಸೂರ್ಯ ಅಂತ ಸೂರ್ಯ ಕಿರಣಕ್ಕೆ, ಸೂರ್ಯಪ್ರಭೆಗೆ ಸಾಕ್ಷಿ ನಮ್ಮ ಕುಳೂರು ಕನ್ಯಾನ ಸದಾಶಿವ ಶೆಟ್ಟರು. ಶ್ರೀ ಕ್ಷೇತ್ರ ಮುಂಡಪ್ಪಳ್ಳದಿಂದ ಗೌರವ ಸನ್ಮಾನವನ್ನು ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಗಡಿನಾಡಿನ ಹೆಮ್ಮೆಯ ಸಾಧಕ ಸದಾಶಿವ ಶೆಟ್ಟರು ಅಂತ ಸದಾಶಿವ ಶೆಟ್ಟರ ಸನ್ಮಾನ ಸಂಭ್ರಮವನ್ನು ನೀವೆಲ್ಲ ಈ ವೇದಿಕೆಯಲ್ಲಿ ನೋಡಿದ್ದೀರಿ.